ಅತ್ತೆ ಶಾರದಾ ಬೆಳಿಗ್ಗೆ ನಿದ್ರೆಯಿಂದ ಹೇಳ್ತಾಳೆ. ಅತ್ತೆಯ ಮನೆ ಮುಂದೆ ಅನಾಮಿಕಳ ಮನೆ ಇರುತ್ತೆ. ಅನಾಮಿಕಳ ಮನೆ ಮುಂದೆ ಜನಗಳು ಕ್ಯೂ ಕಟ್ಟಿರ್ತಾರೆ. ಅದನ್ನ ನೋಡಿ ಶಾರದಾ ಬಹಳ ವಿಚಿತ್ರವಾಗಿ ಹಾಗೆ ನಿಲ್ತಾಳೆ. ಏನಿದು, ಅವಳ ಮನೆ ಮುಂದೆ ಅಷ್ಟೊಂದ್ ಜನ ಇದ್ದಾರೆ, ಎಲ್ಲ ಬಿಟ್ಟು ಹೊರಟೋದ್ಲಾ? ಆ ಇವಳು ಬೇಗ ಯಾಕೆ ಹೋಗ್ತಾಳೆ, ಏನೋ ಘನಕಾರ್ಯ ಮಾಡಿರ್ತಾಳೆ, ಅದಕ್ಕೆ ಊರವರೆಲ್ಲ ಬಂದಿರ್ತಾರೆ, ಇವಳಿಗೆ ಇದ್ರ ಬಿಟ್ಟು ಇನ್ನೇನ್ ಕೆಲ್ಸ ಇದೆ ಎಂದು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ ಶಾರದಾ. ಅಲ್ಲಿ ಅವರೆಲ್ಲರೂ ಏನೋ ತಗೊಂಡು ಹೋಗ್ತಾ ಇರ್ತಾರೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬಂದು, ಏನೇ ನನಗೆ ಈ ದಿನ ಟಿಫಿನ್ ಏನು ಮಾಡ್ಬೇಡ, Anamika ಏನೋ ಹುಲ್ಲಿನ samosa ಮಾಡಿದಳಂತೆ, ಎಲ್ರು ನೋಡ್ದ್ಯಾ ಹೇಗೆ ಮೇಲ್ಬಿದ್ದು ತಗೊಂಡು ಹೋಗ್ತಾ ಇದ್ದಾರೆ, ನಾನು ಕೂಡ ಅದು ತಿನ್ನೋಕೆ ಹೋಗ್ತಾ ಇದ್ದೀನಿ. ಆ ಮಾತು ಕೇಳುತ್ತಲೇ ಅತ್ತೆ ಸ್ವಲ್ಪ ಪ್ರಸಾದನ ಕಡೆ ಹಾಗೆ ನೋಡ್ತಾ, ಹುಲ್ಲಿನ ಸಮೋಸನಾ? ಹುಲ್ಲಿ samosa ಏನು, ನಾನು ಯಾವತ್ತೂ ಕೇಳಿಲ್ಲ. ಅವಳ ಮುಖದ ಹಾಗೆ ಸೊಟ್ಟದಾಗೆ ಇರುತ್ತೆ, ಅದನ್ ತಿನ್ನೋದೇನೋ, ಅದಕ್ಕಾಗಿ ನೀವೇ ನೋಡೋದು, ನನಗೇನೋ ಅರ್ಥವಾಗ್ತಿಲ್ಲ. ನೀನೇನ್ ಹೇಳಿದ್ರು ಸರಿ, ನನ್ ಸೊಸೆ ಈ ದಿನ ಹೊಸ ವ್ಯಾಪಾರ ಶುರು ಮಾಡಿದಾಳೆ, ಅವಳ ವ್ಯಾಪಾರ ವಿಜಯವಂತವಾಗಿ ಆಗ್ಬೇಕು ಅಂತ ನಾನು ಆಶೀರ್ವಾದ ಮಾಡಿ ಆ ಸಮೋಸಗಳ ರುಚಿ ನೋಡ್ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೋಗಿ ಅನಾಮಿಕಳ ಹತ್ತಿರ ಹುಲ್ಲಿನ samosa ತಗೊಂಡ್ ಬಂದು ಮನೆಗೆ ಬಂದು ತಿಂತಾ ಇರ್ತಾನೆ. ಅದನ್ನು ತಿನ್ನುತ್ತಲೇ, ಅಬ್ಬಬ್ಬಾ ಅಮೋಘ, ಬಹಳ ರುಚಿಯಾಗಿದೆ, ನಾನು ನಿಜಕ್ಕೂ ಇಂತಹ samosa ಎಲ್ಲಿಯೂ ತಿಂದಿಲ್ಲ, ಬಹಳ ಬಹಳ ಅದ್ಭುತವಾಗಿದೆ, ಸೂಪರ್ ಅಂದ್ರೆ ಸೂಪರು ಅಂತ ಇರ್ತಾನೆ. ಏನೋ ನಿಜವಾಗಿ ಆ samosa ಅಷ್ಟು ಚೆನ್ನಾಗಿದ್ಯಾ? ನನ್ಗೇನಕ್ಕೋ ಡೌಟ್ ಹೊಡಿತಾ ಇದೆ. ಅವಳು ವ್ಯಾಪಾರ ಈ ದಿನ ಶುರು ಮಾಡಿದಾಳೆ, 2 ದಿನದಲ್ಲಿ ಮುಚ್ಚಾಕ್ತಾಳೆ ನೋಡಿ, ಇಲ್ಲ ಅಂದ್ರೆ ಹುಲ್ಲಿನಿಂದ samosa ಮಾಡೋದಂದ್ರೇನು ಎಂದು ಬಹಳ ಕೆಟ್ಟದಾಗಿ ಮಾತನಾಡಿ ಅಲ್ಲಿಂದ ಒಳಗಡೆಗೆ ಹೋಗುತ್ತಾಳೆ. ಇದು ಹೀಗಿರುವಾಗ ಅಲ್ಲಿ Anamika ತನ್ನ ಕೆಲಸವನ್ನು ಪೂರ್ತಿ ಮಾಡಿಕೊಂಡು ತನಗೆ ಆ ದಿನ ಬಂದ ಆದಾಯವನ್ನು ಮನೆಯಲ್ಲಿ ಕೂತ್ಕೊಂಡು ಲೆಕ್ಕ ಮಾಡ್ತಾ ಇರ್ತಾಳೆ. ಇಷ್ಟರಲ್ಲಿ ಗಂಡ ರಮೇಶ್ ಅಲ್ಲಿಗೆ ಬರ್ತಾನೆ. ಏನ್ Anamika, ಬಂದ ಆದಾಯ ಎಷ್ಟು ಅಂತ ಲೆಕ್ಕ ಮಾಡ್ತಾ ಇದೀಯಾ? ಹೌದು ರೀ, ಖರ್ಚೆಲ್ಲ ಹೋಗಿ ನಮ್ಗೆ 6,000 ಮಿಕ್ಕಿದೆ. ಒಂದು ದಿನದಲ್ಲಿ 6,000 ರೂಪಾಯಿ ಲಾಭ ಅಂದ್ರೆ ಬಹಳ ದೊಡ್ಡ ವಿಷಯ ಅಲ್ವಾ? ನಿಜವೇ Anamika, ಇದು ಬಹಳ ದೊಡ್ಡ ವಿಷಯ. ಅಷ್ಟು ಲಾಭ ಹೇಗೆ ಬಂತು? ಆ ಹುಲ್ಲಿನ samosa ಅಷ್ಟು ಚೆನ್ನಾಗಿ ಜನರಿಗೆ ಹೇಗೆ ಹಿಡಿಸ್ತು? ಹುಲ್ಲಿನ samosa ಅಂತ ಹೆಸರು ಇಡ್ತೀನಿ ಹೊರತು ನಿಜವಾಗಿ ಅದರಲ್ಲಿ ಹಸುಗಳು ತಿನ್ನುವ ಹುಲ್ಲಿರುತ್ತಾ ಏನು? ನಾವು ಸ್ವಯಂ ಆಗಿ ಬೆಳೆಸಿದ ಹುಲ್ಲಿನಿಂದಲೇ ಮಾಡ್ತೀವಿ, ಅದು ನೋಡೋದಕ್ಕೆ ಹುಲ್ಲಿನ ಹಾಗೆ ಇರುತ್ತೆ. ಹೌದು, ಆಶ್ಚರ್ಯವಾಗಿ ನನಗೆ ಅರ್ಥವಾಗ್ತಾ ಇಲ್ಲ. ನಿಜಕ್ಕೂ ನಂಗೆ ತಿಳಿಯದೆ ಆ ಗಿಡನ ಎಲ್ಲಿ ಬೆಳೆಸಿದ್ಯಾ? ನನ್ ಜೊತೆ ಬನ್ನಿ ತೋರಿಸ್ತೀನಿ ಎಂದು ಹಿಂದಿರುವ ಖಾಲಿ ಜಾಗದ ಹತ್ರ ಹೋಗಿ ರಮೇಶನಿಗೆ ತೋರಿಸುತ್ತಾಳೆ. ಅಲ್ಲಿ ನಿಜವಾಗಿಯೂ ಹುಲ್ಲಿನ ಗಿಡದಂತಹ ಗಿಡಗಳು ಕಾಣಿಸುತ್ತೆ. ಇದೇನಿದು, ಇದು ನೀನು ಬೆಳೆಸಿದ ಗಿಡಗಳ? ನಿಜಕ್ಕೂ ಇದು ನೋಡೋದಕ್ಕೆ ನಿಜವಾಗಿ ಹುಲ್ಲಿನ ಹಾಗೆ ಇದೆ.
ನಾನೇ ಔಷಧಿ ಹೊಡಿಬೇಕು ಅಂತ ಇದ್ದೆ, ಇನ್ನು ನಯ ನೀವು ಹೊಡಿಲಿಲ್ಲ. ಆ ಗಿಡಗಳಿಗೆ ಎಷ್ಟು ರೇಟು ಗೊತ್ತಾ? ಇಷ್ಟು ಸ್ವಲ್ಪ ಗಿಡಕ್ಕೆ 1500 ರೂಪಾಯಿ ಕೊಟ್ಟು ತಂದಿದ್ದೀನಿ. ಅಂದ್ರೆ ಇವು 6 ತಿಂಗಳು ಚೆನ್ನಾಗಿ ಚಿಗುರುಕೊಳ್ಳುತ್ತೆ, ಆ ನಂತರ ಅದು ಒಣಗೋಗುತ್ತೆ. ಇವುಗಳ ರುಚಿ ಸ್ವೀಟ್ ಆಗಿ, ಹುಳಿಯಾಗಿ, ಸ್ವಲ್ಪ ಘಾಟಾಗಿ ತುಂಬಾ ರುಚಿಯಾಗಿರುತ್ತೆ. ಆ ಮಾತನ್ನು ಕೇಳಿದ ನಂತರ ರಮೇಶನಿಗೆ ಕೂಡ ಅದನ್ನ ತಿನ್ಬೇಕು ಅನ್ಸುತ್ತೆ. ನನಗ್ ಕೂಡ ಕೊಡು ಅಂತ ಕೇಳ್ತಾನೆ. Anamika ಆಗಿಂದಾಗಲೇ ಹುಲ್ಲಿನ samosa ತಯಾರು ಮಾಡಿ ಅವನಿಗೆ ಕೊಡ್ತಾಳೆ. ಅವನು ಅದನ್ನು ತಿಂದು ಬಹಳ ಅದ್ಭುತವಾಗಿದೆ ಅಂತ ಹೊಗಳ್ತಾನೆ. ಇನ್ನು ಆ ನಂತರ ಇದು ಎಲ್ಲಿಂದ ತಗೊಂಬಂದೆ, ಯಾರು ಕೊಟ್ರು ಅಂತ ಕೇಳ್ತಾನೆ ರಮೇಶ್. ಆಗ Anamika ಹೀಗಂತಾಳೆ, ಈ ಗಿಡಗಳ ಬಗ್ಗೆ ನನ್ನ ಸ್ನೇಹಿತೆ ಹೇಳಿದ್ಲು, ಯಾರೋ ಸ್ವಯಂ ಆಗಿ ಹೊಸ ಜಾತಿಯ ಗಿಡಗಳನ್ನ ಕಂಡು ಹಿಡಿದಿದ್ದಾರಂತೆ. ಈ ಗಿಡಗಳು ಅಡುಗೆಗೆ ಸಂಬಂಧಿಸಿದ ಗಿಡಗಳು, ಈ ರಹಸ್ಯನ ಮಾತ್ರ ಯಾರಿಗೂ ಹೇಳ್ಬೇಡಿ. ಅದಕ್ಕೆ ರಮೇಶ್ ಸರಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಹುಲ್ಲಿನ ಸಮೋಸದ ವ್ಯಾಪಾರ ಬಹಳ ಚೆನ್ನಾಗಿ ಸಾಗ್ತಾ ಇರುತ್ತೆ. ಸರಿಯಾಗಿ 6 ತಿಂಗಳ ಕಳೆಯುತ್ತದೆ. 6 ತಿಂಗಳಲ್ಲಿ ಬಂದ ಆದಾಯದಿಂದ ಆ ಚಿಕ್ಕ ಮನೆಯನ್ನು ಸ್ವಲ್ಪ ಒಂದು ಒಳ್ಳೆಯ ದೊಡ್ಡ ಮನೆಯಾಗಿ ಬದಲಾಯಿಸುತ್ತಾಳೆ Anamika. ಅದರ ಗೃಹ ಪ್ರವೇಶಕ್ಕೆ ಶಾರದಳನ್ನು ಕೂಡ ಕರೆಯಲಿಕ್ಕಾಗಿ ರಮೇಶನ ಜೊತೆ ಸೇರಿ ಆ ಮನೆಗೆ ಹೋಗುತ್ತಾಳೆ. ಅವರನ್ನು ನೋಡಿ ಶಾರದಾ ತನ್ನ ರೂಮಿನೊಳಗೆ ಹೋಗಿ ಬಾಗಿಲು ಹಾಕುತ್ತಾಳೆ. ಮಾವಯ್ಯನವರೇ, ನಾಳೆ ಬೆಳಿಗ್ಗೆ ಗೃಹ ಪ್ರವೇಶ ಅಂದ್ಕೋತಾ ಇದ್ದೀವಿ, ನೀವು ಅತ್ತೆ ಖಂಡಿತ ಬರ್ಬೇಕು. ನಿಮ್ಮ ಅತ್ತೆಯ ವಿಷಯನ ನಂಗೆ ಗೊತ್ತಿಲ್ಲಮ್ಮ, ನಾನು ಮಾತ್ರ ಖಚಿತವಾಗಿ ಬರ್ತೀನಮ್ಮ. 10 ಲಕ್ಷ ಇಟ್ಟು ಮನೆನ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ಯಾ, ನೋಡೋದಕ್ಕೆ ಅದು ಇಂದ್ರಭವನದ ಹಾಗಿದೆ. ಆದ್ರೂ ನಿನ್ನ ನೋಡ್ತಾ ಇದ್ರೆ ನನ್ಗೆ ತುಂಬಾ ಒಳ್ಳೇದನ್ನಿಸ್ತಾ Anamika. ಯಾರು ನಿನ್ನನ್ನ ಬಡ ಹುಡುಗಿ ಅಂತ ಈ ಮನೆಗೆ ಬರೋದಕ್ಕೆ ಬಿಡ್ಲಿಲ್ವೋ ಅವರಿಗೆ ನೀನು ಸರಿಯಾಗಿ ಗುಣಪಾಠ ಹೇಳುವ ಹಾಗೆ ಬಹಳ ದುಡ್ಡು ಸಂಪಾದಿಸ್ತಾ ಇದೀಯಮ್ಮ. ಅವ್ರ ಮೇಲಿನ ಹಗೆಯಿಂದ ನಾನು ದುಡ್ಡು ಸಂಪಾದಿಸ್ತಾ ಇಲ್ಲ ಮಾವಯ್ಯ, ನನ್ನಿಂದ ನಾಲ್ವರ ಮುಂದೆ ಆಕೆಗೆ ಅವಮಾನ ಆಗ್ಬಾರ್ದು ಅಂತ ದುಡ್ಡು ಸಂಪಾದಿಸ್ತಾ ಇದ್ದೀನಿ. ನಾವಿಬ್ಬರು ಪ್ರೇಮಿಸಿ ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದಾಗ ಅತ್ತೆ ಒಂದು ಮಾತಂದ್ರು ಎಂದು Anamika ಈ ಮೊದಲು ನಡೆದ ಘಟನೆಯನ್ನು ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ರಮೇಶ್ Anamika ಮದುವೆ ಮಾಡಿಕೊಂಡು ಮನೆಗೆ ಬಂದಾಗ ಶಾರದಾ ಅವರಿಬ್ಬರನ್ನು ನೋಡಿ, ಹೋಗಿ ಹೋಗಿ ಈ ಬಡ ಹುಡುಗಿನ ಯಾಕೆ ಮಾಡ್ಕೊಂಡೆ? ದೊಡ್ಡ ದೊಡ್ಡ ಸಂಬಂಧಗಳು ಬರ್ತಾ ಇದ್ದು ಅದನ್ನೆಲ್ಲ ಬೇಡ ಅಂತ ಹೋದೆ. ಇದ್ರ ಜೊತೆಗೆ ನೀನ್ ಸುಖವಾಗಿ ಹೇಗಿರ್ತೀಯೋ? 4 ಜನರಲ್ಲಿ ನನ್ನ ಮರ್ಯಾದೆ ಏನಾಗುತ್ತೆ? ಈಕೆ ನನ್ ಮನೆ ಸೊಸೆ ಆದ್ರೆ ಎಲ್ರು ಕೂಡ ದುಡ್ಡಿಲ್ಲದವಳನ್ನ ಮದುವೆ ಮಾಡ್ಕೊಂಡೆ ಅಂತ ನಾಲ್ವರು ನಾಲ್ಕು ಮಾತಾಡ್ತಾ ಇದ್ರೆ ನನ್ ತಲೆ ಎತ್ಕೊಂಡು ಎಲ್ಲಿ ಇಡ್ಬೇಕು? ನೀವಿಬ್ರು ನಮ್ಮ ಮನೆಗ್ ಬರೋದಕ್ಕೆ ಆಗೋದಿಲ್ಲ, ಉಟ್ಟ ಬಟ್ಟೆಯಿಂದ ಇಲ್ಲಿಂದ ಹೊರಟೋಗಿ. ಎಲ್ಲಿಗೋ ಯಾಕೆ ಹೋಗ್ತೀನಮ್ಮ? ನಮ್ ಮನೆ ಎದುರಿಗೆ ಇರುವ ಮನೆ ಅದು ನಾನು ಸಂಪಾದಿಸಿದ್ದೆ ಅಲ್ವಾ, ಆ ಮನೆಯಲ್ಲೇ ಇರ್ತೀವಿ. ಆ ಮಾತಿಗೆ ಶಾರದ ಏನು ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಪ್ರಸಾದ್ ಮಾತ್ರ ಅವರಿಬ್ಬರನ್ನು ಆಶೀರ್ವದಿಸಿ ಮಕ್ಕಳು ಮರಿಗಳ ಜೊತೆ ಚೆನ್ನಾಗಿರಿ ಎಂದು ಹೇಳಿ ಅವನು ಕೂಡ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾನೆ. ಇನ್ನು ಪ್ರಸ್ತುತ ಕತೆಗೆ ಬಂದರೆ Anamika ಹೀಗಂತಾಳೆ, ಆ ದಿನ ಅತ್ತೆ ಅಂದ ಮಾತುಗಳು ನನಗೆ ಈ ದಿನಕ್ಕೂ ತುಂಬಾ ಚೆನ್ನಾಗಿ ನೆನಪಿದೆ. ನಾನು ಎಲ್ಲರ ಹಾಗೆ ಕಷ್ಟಪಟ್ಟು ಬಹಳ ದುಡ್ಡಿರುವವಳ ಹಾಗೆ ಬದಲಾಗ್ತೀನಿ, ಆಗ ನನ್ನನ್ನು ಸೊಸೆಯಾಗಿ ಅತ್ತೆ ಅಂಗೀಕರಿಸುತ್ತಾರೆ ಅಂತ ಅಂದ್ಕೋತೀನಿ ಎಂದು ಹೇಳಿ ಗೃಹ ಪ್ರವೇಶಕ್ಕೆ ಖಂಡಿತ ಬರಬೇಕು ಎಂದು ಹೇಳಿ ಮತ್ತೊಂದು ಸಲ ಗಂಡ ಹೆಂಡತಿಯರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವರ ಮಾತುಗಳನ್ನು ಕೇಳಿದ ನಂತರ ಅತ್ತೆ ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನನ್ ಸೊಸೆ ಮನಸ್ಸು ಬಹಳ ಒಳ್ಳೇದು, ನಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡೆ. ಆದ್ರೆ ಈಗೇನಾದ್ರೂ ಅನಾಮಿಕಳನ್ನು ನನ್ನ ಸೊಸೆಯಾಗಿ ಒಪ್ಕೊಂಡ್ರೆ ದುಡ್ಡಿಗಾಗಿ ಒಪ್ಕೊಂಡ್ಲು ಅಂತ ಅಂದ್ಕೋತಾಳೆ ಏನೋ. ಸುತ್ತಮುತ್ತಲಿನವರ ಬಗ್ಗೆ ಆಲೋಚಿಸದೆ ಹೊರತು ಅವಳ ಬಂಗಾರದಂತ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೇ ಇಲ್ಲ ಎಂದು ಅತ್ತೆ ಅಂದ್ಕೋತಾಳೆ. ಗೃಹ ಪ್ರವೇಶಕ್ಕೆ ಹೋಗಬೇಕು ಎಂದು ಅಂದುಕೊಂಡ್ರು ಅವಳ ಮನಸ್ಸಿನಲ್ಲಿ ಮಾತ್ರ ಏನೋ ಒಂದು ವ್ಯಥೆ. ಆ ದಿನ ಪ್ರಸಾದ ಗೃಹ ಪ್ರವೇಶಕ್ಕೆ ಹೋಗುತ್ತಾನೆ. ಮನೆ ಎಲ್ಲವನ್ನು ನೋಡಿ ಬಹಳ ಚೆನ್ನಾಗಿದೆ ಎಂದು ಅನಾಮಿಕಳನ್ನು ರಮೇಶನನ್ನು ಮೆಚ್ಚಿಕೊಳ್ಳುತ್ತಾನೆ. ಅತ್ತೆ ಬರ್ಲಿಲ್ಲ ಮಾವಯ್ಯ? ಆಕೆ ಬರ್ಲಿಲ್ಲಮ್ಮ. ಆಕೆ ಬಗ್ಗೆ ಆಲೋಚಿಸ್ತಾ ನೀನು ಆರೋಗ್ಯ ಹಾಳು ಮಾಡ್ಕೋಬೇಡ. ಆಕೆ ಯಾವಾಗ ಇಲ್ಲಿಗೆ ಬರ್ಬೇಕು ಅನ್ಕೋತಾಳೋ ಹಾಗೆ ಬರ್ತಾಳೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನವೇ Anamika ತನ್ನ ಹುಲ್ಲಿನ ಸಮೋಸದ ವ್ಯಾಪಾರ ಮಾಡ್ಕೋತಾ ಇರ್ತಾಳೆ. ಇದೆಲ್ಲ ಶಾರದಾ ನೋಡ್ತಾನೆ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ತನ್ನ ಸ್ನೇಹಿತಳಾದ ಕಾಂತಿಗೆ ಫೋನ್ ಮಾಡಿ ಮನೆಗೆ ಬಾ ಅಂತ ಹೇಳ್ತಾಳೆ. ಕಾಂತ ಹಡಾಹುಡಿಯಿಂದ ಶಾರದಾಳ ಮನೆಗೆ ಬರ್ತಾಳೆ. ಏನತ್ಗೆ, ಯಾವಾಗ್ಲೂ ಆರೋಗ್ಯದಿಂದ ಇರ್ತಾ ಇರೋಳು ಹೀಗೆ ಅನಾರೋಗ್ಯದ ಪಾಲಾಗ್ತೀಯ ಅಂತ ಊಹಿಸನೇ ಇರ್ಲಿಲ್ಲ. ನಿಜಕ್ಕೂ ನಿಂಗೆ ಏನು ಆಗ್ಬಾರ್ದು ಅಂತ ನೂರು ದೇವರಿಗೆ ಬೇಡ್ಕೊಂಡ್ ಬಂದೆ ಅತ್ಗೆ, ನಿಂಗೆ ಏನು ಆಗೋದಿಲ್ಲ. ಅರೇ ಕಾಂತ, ಯಾರು ಹೋದಾಗೆ ಯಾಕೆ ಹೇಳ್ತಾ ಇದೀಯಾ? ಇಲ್ಲಿ ಯಾರು ಹೋಗಿಲ್ಲ, ನನ್ನ ಆರೋಗ್ಯ ಚೆನ್ನಾಗೇ ಇದೆ, ಏನೇನೋ ಊಹಿಸ್ಕೋಬೇಡ. ಗಡಿಬಿಡಿಯಿಂದ ಇಲ್ಲಿಗೆ ಬಂದಿದ್ದು ಒಂದು ಕೆಲ್ಸಕ್ಕೆ. ಹೌದಾ ಅದ್ಕೆ, ಏನ ಕೆಲ್ಸ? ನೀನು ಕೇಳಿದ್ರೆ ನನ್ ಪ್ರಾಣನೇ ಕೊಡ್ತೀನಿ, ಅದೇನು ಹೇಳು. ಏನೂ ಇಲ್ಲ, Anamika ಹುಲ್ಲಿನ samosa ಮಾಡ್ತಾ ಇದ್ದಾಳಂತಲ್ಲ, ವ್ಯಾಪಾರ ಚೆನ್ನಾಗಾಗ್ತಾ ಇದೆ, ಎಲ್ರು ತುಂಬಾ ರುಚಿಯಾಗಿದೆ ಅಂತ ಇದ್ದಾರಲ್ಲ. ನಾನು ಕೂಡ ನನ್ ಸೊಸೆ ಮಾಡುವ ಹುಲ್ಲಿನ samosa ತಿನ್ಬೇಕು ಅಂತಿದೆ, ಸ್ವಲ್ಪ ಅದನ್ ತಗೊಂಬರ್ತೀಯಾ? ಅಯ್ಯೋ ಅಷ್ಟೇನಾ, ನೀನು ಚಿಟಿಕೆ ಹಾಕಿದ್ರೆ ಅನಾಮಿಕಳ ಇಲ್ಲಿಗೆ ಬರ್ತಾಳೆ. ನಾನು ಹೋಗಿ ಪ್ರತ್ಯೇಕವಾಗಿ ತರ್ಬೇಕಾದ ಅಗತ್ಯನೇ ಇಲ್ಲ. ನೀನಂದ್ರೆ ಎಷ್ಟು ಗೌರವನ ಹುಡುಗಿಗೆ. ಅನವಶ್ಯಕವಾಗಿ ನೀನೇ ಆ ಬಂಧನನ ಹಾಳ್ ಮಾಡ್ಕೋತಾ ಇದೀಯಾ. ನಂಗೂ ಅವಳ ಜೊತೆಗಿರ್ಬೇಕು ಅಂತ ಇದೆ ಕಣೆ, ಆದ್ರೆ ಮದುವೆ ಆದ ಹೊಸದ್ರಲ್ಲಿ ಆ ಮಾತಂದೆ ಅಲ್ಲ, ಈಗ ಹೋದ್ರೆ ದುಡ್ಡಿಗಾಗಿ ಬಂದ್ಲು ಅಂತ ಅನ್ಕೋತಾಳೆ ಅಂತ ಹೋಗ್ತಾ ಇಲ್ಲ. ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅವರ ಮಾತುಗಳನ್ನೆಲ್ಲ ಮರೆಯಿಂದ ಪ್ರಸಾದ್ ಕೇಳಿಸಿಕೊಳ್ಳುತ್ತಾನೆ. ಪ್ರಸಾದ್ ತನ್ನ ಮನಸ್ಸಿನಲ್ಲಿ, ಅಂದ್ರೆ ನನ್ನ ಹೆಂಡತಿ ಮನಸ್ಸಲ್ಲಿ ಹೀಗಿದೆ ಅನ್ನೋ ಮಾತು, ಈಗಲೇ ಈ ವಿಷಯ ಅನಾಮಿಕಂಗೆ ಹೇಳಿ ಇಲ್ಲಿಗೆ ಕಳಿಸ್ತೀನಿ ಎಂದು ಅಂದುಕೊಂಡು ಅನಾಮಿಕಳ ಜೊತೆ ವಿಷಯ ಹೇಳುತ್ತಾನೆ. ಅನಾಮಿಕಳನ್ನು ಮನೆಗೆ ಹೋಗು ಅಂತ ಹೇಳ್ತಾನೆ ಪ್ರಸಾದ್. Anamika ಆ ಹುಲ್ಲಿನ samosa ತಗೊಂಡು ಶಾರದಳ ಹತ್ರ ಬರ್ತಾಳೆ. ಅನಾಮಿಕಳನ್ನು ನೋಡಿ ಶಾರದ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಅತ್ತೆ, ನಿಮ್ಗಾಗಿ ಇದನ್ನ ತಗೊಂಡ್ಬಂದಿದ್ದೀನಿ ಅತ್ತೆ, ತಿನ್ನಿ. ನಿಮ್ಮ ಬಗ್ಗೆ ನಾನು ಯಾವತ್ತೂ ತಪ್ಪಾಗಿ ಆಲೋಚಿಸಲೇ ಇಲ್ಲ ಅತ್ತೆ. ನೀವು ನನ್ನ ತಾಯಿಯಂತವರು. ನನಗೆ ತಾಯಿ ತಂದೆ ಇಲ್ಲ. ಅತ್ತೆ ಮಾವಯ್ಯನೇ ನನಗೆ ತಾಯಿ ತಂದೆ ಅಂದ್ಕೊಂಡು ಮನೆಯಲ್ಲಿ ಕಾಲಿಡೋಣ ಅಂತ ನಿರ್ಣಯಿಸಿಕೊಂಡೆ ಅಷ್ಟೇ ಹೊರತು ನಿಮ್ಗಿರುವ ಆಸ್ತಿ ಪಾಸ್ತಿಯನ್ನು ನೋಡಿ ರಮೇಶ್ನನ್ನ ನಾನು ಮದುವೆ ಮಾಡ್ಕೊಂಡಿಲ್ಲ. ನಿಜಕ್ಕೂ ನೀವು ಅಂದ ಮಾತಿನಿಂದಲೇ ನಾನು ಈ ದಿನ ಈ ಸ್ಥಾಯಿಗೆ ಬಂದು ನಿಂತಿದ್ದೀನಿ. ನೀವೇನಾದ್ರೂ ನನ್ನನ್ನು ಮನೆಯಲ್ಲಿ ಬರ್ಲಿಕ್ ಬಿಟ್ಟಿದ್ರೆ ಇಷ್ಟು ದೊಡ್ಡದಾಗಿ ಇರ್ತಾ ಇರ್ಲಿಲ್ಲ. ಈ ದೊಡ್ಡ ಹೆಸರೆಲ್ಲ ನಿಮ್ಮಿಂದಲೇ ಬಂತು ಅತ್ತೆ ಎಂದು ಅತ್ತೆಯವರನ್ನು ಬಹಳ ಹೊಗಳುತ್ತಾಳೆ. ಆ ಮಾತನ್ನು ಕೇಳಿದ ಶಾರದಳಿಗೆ ಬಹಳ ದುಃಖವೆನಿಸುತ್ತದೆ. ನನ್ನನ್ನು ಕ್ಷಮಿಸು Anamika, ನಿನ್ ಜೊತೆ ನಾನು ಬಹಳ ಕಠಿಣವಾಗಿ ನಡ್ಕೊಂಡೆ. ಅದೇ ನಿನ್ಗೆ ಒಳ್ಳೇದು ಮಾಡ್ತು ಅಂತ ನೀನು ಹೇಳಿದ್ದು ನನಗೆ ಆ ದುಃಖವೆಲ್ಲ ಓಡಿಸ್ಬಿಡ್ತು. ಎಲ್ಲಿ ಆ samosa ಇಲ್ಲಿ ಕೊಡು ಎಂದು ಸಮೋಸವನ್ನು ತೆಗೆದುಕೊಂಡು ತಿನ್ನುತ್ತಾಳೆ. ಅದು ಬಹಳ ಅದ್ಭುತವಾಗಿದೆ ಎಂದು ಶಾರದಾ ಸೊಸೆ ಅನಾಮಿಕಳನ್ನು ಹೊಗಳುತ್ತಾಳೆ.
ಪಕ್ಕದಲ್ಲೇ ಇರುವ ಶಾರದಳ ಸ್ನೇಹಿತೆ ಕಾಂತ ಕೂಡ Anamika ತಯಾರು ಮಾಡಿದ ಹುಲ್ಲಿನ samosa ತಗೊಂಡು ತಿನ್ನುತ್ತಾಳೆ. ಕಾಂತ ಯಾವತ್ತಿನ ಹಾಗೆ ಅದ್ಭುತವಾಗಿದೆ ಎಂದು ಅನಾಮಿಕಳನ್ನು ಹೊಗಳುತ್ತಾಳೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರಿಬ್ಬರು ಸೇರಿ ಹೋಗುತ್ತಾರೆ. ಎಲ್ಲರೂ ಸೇರಿ ಹೊಸದಾಗಿ ನಿರ್ಮಿಸಿದ ಮನೆಯಲ್ಲಿಯೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಅತ್ತೆ ಶಾರದಾ ಸೊಸೆಯ ಹುಲ್ಲಿನ ಸಮೋಸದ ವ್ಯಾಪಾರದಲ್ಲಿ ಸಹಾಯ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸೇರಿ ಕಲಸಿ ಮಾಡ್ತಾ ಇರುವ ಈ ವ್ಯಾಪಾರ ಇನ್ನು ಬಹಳ ಅಭಿವೃದ್ಧಿ ಹೊಂದುತ್ತದೆ. ಮುಂದೆ ಮುಂದಕ್ಕೆ ಅಭಿವೃದ್ಧಿ ಪಥದಲ್ಲಿ ಲಾಭದಲ್ಲಿ ಅನಾಮಿಕಳ ಕುಟುಂಬ ಹೋಗ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ಒಬ್ಬಳು ಹಳ್ಳಿಯ ಹುಡುಗಿ. ಅವಳು ಕೃಷ್ಣಾಪುರ ಗ್ರಾಮದಲ್ಲಿ ತಾಯಿಯ ಜೊತೆ ಸೇರಿ ನಿವಾಸಿಸ್ತಾ ಇದ್ಲು. ತಂದೆಯ ಮರಣದ ನಂತರ ಕುಟುಂಬದ ಜವಾಬ್ದಾರಿ ಎಲ್ಲ ಅವಳೇ ನೋಡ್ಕೋತಾ ಇದ್ಲು. ಅಲ್ಲಿಯೇ ಒಂದು ಚಿಕ್ಕ ಅಂಗಡಿಯೊಂದು ಇಟ್ಕೊಂಡು ಟೀ, ಟಿಫಿನ್ ಇಂಥದ್ದನ್ನ ಮಾರಾಟ ಮಾಡಿ ದುಡ್ಡು ಸಂಪಾದಿಸ್ತಾ ಇದ್ಲು. ಹಾಗೆ ದಿನಗಳು ಕಳೆಯುತ್ತಾ ಇದ್ದವು. ಒಂದು ದಿನ ಒಂದು ಕಾರು Anamika ಅವರ ಅಂಗಡಿ ಮುಂದೆ ನಿಲ್ಲುತ್ತೆ. ಆ ಕಾರಿನಿಂದ ಶಾರದಾ ರಮೇಶ್ ಅವರು ಇಳಿಯುತ್ತಾರೆ. ಏನ್ ಬೇಕು ರೀ? ಟಿಫಿನ್ ಬೇಕಾ, ಟೀ ಬೇಕಾ? 3 ಪ್ಲೇಟ್ ದೋಸೆ ಕೊಡಮ್ಮ. ಕೂತ್ಕೊಳ್ಳಿ, 10 ನಿಮಿಷದಲ್ಲಿ ತಯಾರಾಗುತ್ತೆ, ನಿಮ್ಗೆ ಕೊಟ್ಟು ಬಿಡ್ತೀನಿ. ಅವರು ಅಲ್ಲಿಯೇ ಕೂತ್ಕೋತಾರೆ. ಕಾರಿನಲ್ಲಿರುವ ಶಾರದಳ ಗಂಡ ಪ್ರಸಾದ್ನ ಕೂಡ ಹೊರಗೆ ಬಾ ಅನ್ನುತ್ತಾರೆ. ಅವನು ಕೂಡ ಹೊರಗೆ ಬಂದು ಅಲ್ಲೇ ಕೂತ್ಕೋತಾನೆ. Anamika ದೋಸೆ ಹಾಕ್ತಾ ಇರ್ತಾಳೆ. ಇನ್ನು ಮೂವರಿಗೂ ದೋಸೆ ಹಾಕಿ ಕೊಡುತ್ತಾಳೆ. ಅವರು ದೋಸೆ ಚೆನ್ನಾಗಿ ತಿಂತಾರೆ. ದೋಸೆ ಬಹಳ ರುಚಿಯಾಗಿದೆ ಅಮ್ಮ, ತುಂಬಾ ಚೆನ್ನಾಗಿ ಹಾಕಿದ್ಯಾ, ಎಷ್ಟಾಯ್ತು? 60 ರೂಪಾಯಿ ರೀ. ರಮೇಶ್ 60 ರೂಪಾಯಿ ಕೊಡ್ತಾ ಇರ್ಬೇಕಾದ್ರೆ, ಏನಮ್ಮ ಮತ್ತೆ ವಿಚಿತ್ರವಾಗಿ ಚಿಕ್ಕ ಚಿಕ್ಕ ದೋಸೆ ಒಂದು ಪ್ಲೇಟ್ಗೆ 20 ರೂಪಾಯಿ ತಗೋತಾ ಇದ್ಯಾ? 10 ರೂಪಾಯಿಗೆ 2 ದೋಸೆ ಆಗಿದೆ ಅದು. ನೀವಂದಿದ್ದಕ್ಕೆ ಬರೋಣ ರೀ. 10 ರೂಪಾಯಿಗೆ ನಾನು 2 ದೋಸೆ ಕೊಟ್ರೆ ಹೇಗಿರುತ್ತೆ ಹೇಳಿ? ಬೇಳೆ ರೇಟ್ ಎಷ್ಟಿದೆ, ಗ್ಯಾಸ್ ರೇಟ್ ಹೇಗಿದೆ, ಎಣ್ಣೆ ರೇಟ್ ಹೇಗಿದೆ, ಎಲ್ಲ ಕೂಡ ಬಹಳ ಹೆಚ್ಚಾಗಿದೆ. ನಾನೇನಾದ್ರೂ ನೀವು ಹೇಳಿದ ಹಾಗೆ 10 ರೂಪಾಯಿಗೆ 2 ದೋಸೆ ಕೊಟ್ರೆ ಎಷ್ಟು ನಷ್ಟ ಹೋಗ್ಬೇಕು? ಹಿಟ್ಟಿಗೆ ಸ್ವಲ್ಪ ದುಡ್ಡಾದ್ರೂ ಬೇಕಲ್ಲ. ನನ್ನ ಉದ್ದೇಶದಲ್ಲಿ ನಾನು ಕೊಟ್ಟ ದೋಸೆಗೆ ನಾನು ಹೇಳಿದ ರೇಟು ಸರಿಯಾಗೇ ಇದೆ. ಎಲ್ಲ ರೇಟು ಹೆಚ್ಚಾಗಿದೆ ಅಂತ ಇಷ್ಟು ಕಸ್ಟಮರ್ ಮೇಲೆ ಹಾಕಿದ್ರೆ ಹೇಗೆ? ಸರಿ, ನಾನೊಂದು ಮಾತು ಕೇಳ್ತೀನಿ, ಹೇಳ್ತೀರಾ? ಏನೋ ಕೇಳು, ಹೇಳ್ತೀನಿ. ನಾನು ಹಾಕಿದ 2 ದೋಸೆ ತಿಂದು ನೀವೇನಕ್ಕೆ ಸರಿ ಹೋಯ್ತು ಅಂದ್ರಿ? 2 ದೋಸೆಯಿಂದ ಹೊಟ್ಟೆ ತುಂಬ್ತಾ ಆದ್ರಿಂದ ಸರಿ ಹೊಂದಿಸ್ಕೊಂಡ್ವಿ. ಆ ನೀವೇ ಹೇಳಿದ್ರಲ್ಲ ಹೊಟ್ಟೆ ತುಂಬಿದೆ ಅಂತ. ನನ್ ಹತ್ರ 2 ದೋಸೆ ತಿಂದ್ರು ಒಂದೇ, ನೀವೇ ಹೇಳಿದ ಹಾಗೆ 5 ರೂಪಾಯಿಗೊಂದು ಬರುವ 4 ದೋಸೆ ತಿಂದ್ರು ಅಷ್ಟೇ. ಇಲ್ಲಿ ನೀವು ನೋಡಬೇಕಾಗಿದ್ದು ದೋಸೆ ರೇಟ್ ಅಲ್ವರಿ, ಅದರ ಸೈಜು ಅಲ್ಲ. ಅದು ತಿಂದಿದ್ರಿಂದ ನಿಮ್ಮ ಹೊಟ್ಟೆ ತುಂಬುತ್ತಾ ಇಲ್ವಾ, ಅದು ಮಾತ್ರವೇ ನೋಡಿ. ಆ ಮಾತನ್ನು ಕೇಳಿದ ಶಾರದಾ ಬಹಳ ಆಶ್ಚರ್ಯ ಹೋಗುತ್ತಾಳೆ. ತುಂಬಾ ಜಾಣಳಾಗಿದ್ದೀಯಮ್ಮ ನೀನು. ನಂದೇನು ಜಾಣತನಮ್ಮ, ಜಾಣೆಯಾಗಿದ್ದಿದ್ರೆ ಇಲ್ಲಿ ಯಾಕೆ ಇರ್ತಾ ಇದ್ದೆ, ಎಲ್ಲೋ ಇರ್ತಾ ಇದ್ದೆ ಎಂದು Anamika ಅನ್ನುತ್ತಾಳೆ. ಇನ್ನು ಆ ಮಾತಿಗೆ ಅವರು ಬಹಳ ತಮಾಷೆಯಾಗಿ ಮಾತನಾಡ್ತಾ ಇದೀಯ ಅಂತ ಹೊಗಳುತ್ತಾ 60 ರೂಪಾಯಿಗೆ ಬದಲಾಗಿ 100 ರೂಪಾಯಿ ಕೊಡುತ್ತಾರೆ. ಅದನ್ನು ತೆಗೆದುಕೊಂಡು 40 ರೂಪಾಯಿ ತಿರುಗಿ ಕೊಡ್ತಾ ಇರ್ಬೇಕಾದ್ರೆ, ನಿನ್ನ ಬುದ್ಧಿವಂತಿಕೆಗೆ ಮೆಚ್ಚಿ ಹೆಚ್ಚು ದುಡ್ಡು ಕೊಟ್ಟಿದೀವಿ, ನಿನ್ ಹತ್ರ ಇಟ್ಕೋ. ನನ್ನ ಕಷ್ಟದಿಂದ ಬಾರದ ಹೆಚ್ಚಿನ 1 ರೂಪಾಯಿ ಕೂಡ ನನಗೆ ಬೇಡ ರೀ, ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನೀವು ಈ ದುಡ್ಡನ್ನ ತಗೊಳ್ಳಿ, ಇಲ್ಲ ಅಂದ್ರೆ ಈ 40 ರೂಪಾಯಿಗೆ ತಕ್ಕ 2 ಪ್ಲೇಟ್ ದೋಸೆ ಕೊಡ್ತೀನಿ. ಈಗ ಅದನ್ನು ತಗೊಂಡು ವೃತ ಬಿಸಾಕ್ಬೇಕು, ಬೇಡಮ್ಮ ದುಡ್ಡೇ ಕೊಟ್ಬಿಡು ಎಂದು ಹೇಳಿದ್ದರಿಂದ Anamika ತಿರುಗಿ 40 ರೂಪಾಯಿ ಕೊಡುತ್ತಾಳೆ. ಅಂದ್ಹಾಗೆ ಕೇಳೋದು ಮರ್ತೋದೆ, ಈ ಊರಿಗೆ ನೀವು ಹೊಸದಾಗಿದ್ದೀರಾ, ಯಾರ ಮನೆಗೆ ಹೋಗ್ಬೇಕು ರೀ? ಪಾರ್ವತಮ್ಮನವರು ಅಂತ ಒಬ್ಳು ಹೆಂಗಸಿದ್ದಾರಲ್ಲ, ಅವ್ರ ಮನೆಗೆ ಹೋಗ್ಬೇಕು. ಆ ಮಾತು ಕೇಳುತ್ತಲೇ Anamika ಸ್ವಲ್ಪ ಆಶ್ಚರ್ಯ ಹೋಗುತ್ತಾಳೆ. ಪಾರ್ವತಮ್ಮನವರಿಗೆ ನೀವು ನೆಂಟ್ರಾ? ಇಲ್ಲಮ್ಮ, ಬಂಧುತ್ವ ಸೇರ್ಸೋಣ ಅಂತ ಬಂದ್ವಿ. ಪಾರ್ವತಮ್ಮನವರ ಮಗಳನ್ನ ನೋಡೋದಕ್ ಬಂದಿದ್ದೀವಿ. ನಮ್ಮ ಹುಡುಗನಿಗೆ ಅವ್ರ ಮಗಳನ್ ಕೊಟ್ಟು ಮದುವೆ ಮಾಡೋಣ ಅಂತ ಮನೆ ಎಲ್ಲ ಹೇಳಿದ್ರು, ನನ್ಗೆ ಅರ್ಥವಾಗ್ತಾ ಇಲ್ಲ. ಬೀದಿ ಇದೆ ಅಂದ್ರ ಹುಡುಗಿ ನೋಡಕ್ ಬರ್ತಾರೆ ಅಂತ ನಮ್ಮಮ್ಮ ಏನು ಹೇಳಿಲ್ವೇ? ಅಂದ್ರೆ ಪಾರ್ವತಮ್ಮನ ಮಗಳ ನೀನು? ಹೌದು ರೀ, ನಾನೇ ಪಾರ್ವತಮ್ಮನವರ ಹುಡುಗಿ. ನನ್ನ ಹೆಸರು Anamika. ನೀವು ಅಂದ್ಕೊಂತ ಇರುವ ಹುಡುಗಿ ನಾನಾ ಅಲ್ವಾ ಅಂತ ನನಗೆ ಅನುಮಾನವಾಗ್ತಿದೆ. ಪಾರ್ವತಮ್ಮನವರ ಮಗಳಂದ್ರೆ ನೀವೇ ಅಲ್ವಾ? ಅಂದ್ರೆ ನಾವು ನಿಮಗಾಗಿ ಬಂದ್ವಿ. ನೀವು ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದ್ರಿ. ಮದುವೆ ಅಂತ ಮಾಡ್ಕೊಂಡ್ರೆ ನಿಮ್ಮಂತ ಬುದ್ಧಿವಂತ ಹುಡುಗಿನೇ ಮಾಡ್ಕೋಬೇಕು. ಆ ಮಾತಿಗೆ Anamika ಸ್ವಲ್ಪ ನಾಚಿಕೆ ಪಡ್ತಾ ಇರ್ತಾಳೆ. ಇಷ್ಟರಲ್ಲಿ ಪ್ರಸಾದ್ ಸಣ್ಣದಾಗಿ ಶಾರದಾ ಹತ್ರ ಮಾತಾಡ್ತಾನೆ. ಶಾರದಾ, ಹುಡುಗ ತೊಂದ್ರೆ ಪಡ್ತಾ ಇದ್ದಾನೆ. ಯಾಕಂದ್ರೆ ಪಾರ್ವತಮ್ಮನವರ ಮಗಳ ಹೆಸರು ವೀಣಾ ಅಂತ ಹೇಳಿದ್ದಾರೆ. ಈ ಹುಡುಗಿ ಏನೋ ಅವಳ ಹೆಸರು Anamika ಅಂತ ಇದ್ದಾಳೆ. ನೀವೇನೋ ಗುಸುಗುಸ ಅಂತ ಇದ್ದೀರಾ ಅಂದ್ರೆ ಖಚಿತವಾಗಿ ನಾನಾಗಿರೋದಿಲ್ಲ. ಪಾರ್ವತಮ್ಮ ಅಂತ ಸ್ವಲ್ಪ ಮುಂದೆ ಶಿವಾಲಯ ಗುಡಿಯ ಹಿಂದೆ ಮನೆ ಇರುತ್ತೆ, ಅವರ ಮಗಳ ಹೆಸರು ವೀಣಾ. ನೀವು ಗುಡಿ ದಾಟಿ ಬಂದ ಹಾಗಿದೆ, ನೀವು ಕಾರನ್ನ ಹಿಂದಕ್ಕೆ ತಗೊಂಡು ಹೋಗಿ. ನೀನು ಬಹಳ ಬುದ್ಧಿವಂತ ಹುಡುಗಿಯಾಗಿದ್ಯಾ, ಎಲ್ಲ ಚೆನ್ನಾಗಿ ಕಂಡು ಹಿಡಿತಾ ಇದೀಯಾ. ಏನೇನಾದ್ರೂ ನಿನ್ ಜೊತೆ ಮಾತಾಡೋದು ನಮಗೆ ತುಂಬಾ ಚೆನ್ನಾಗಿದೆ ಅಮ್ಮ, ಹೋಗ್ ಬರ್ತೀವಿ ಎಂದು ಹೇಳಿ ಎಲ್ಲರೂ ಕಾರಿನಲ್ಲಿ ಪಾರ್ವತಮ್ಮನವರ ಮನೆಗೆ ಹೋಗುತ್ತಾರೆ. ಅಲ್ಲಿ ಪಾರ್ವತಮ್ಮ, ಪಾರ್ವತಮ್ಮನ ಗಂಡ ರಾಯುಡು ಅವರನ್ನು ಆಹ್ವಾನಿಸುತ್ತಾರೆ. ಒಳಗಡೆಗೆ ಹೋಗುತ್ತಾರೆ. ಹುಡುಗಿಯನ್ನು ಕರೆಸಿ ಅಂತ ಹೇಳುತ್ತಾರೆ. ಪಾರ್ವತಮ್ಮ ವೀಣಾಳನ್ನು ಕರೆತರುತ್ತಾರೆ. ಶಾರದಾ ಹುಡುಗಿಯನ್ನು ನೋಡಿ, ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ಏನ್ ಓದ್ಕೊಂಡಿದ್ದಾಳೆ? ನಾನು ಡಿಗ್ರಿ ಓದ್ಕೊಂಡಿದ್ದೀನಿ ಅತ್ತೆ, ಇಲ್ಲಿಯೇ ಸ್ಕೂಲಲ್ಲಿ ಪ್ರೈವೇಟ್ ಟೀಚರ್ಗೆ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಹುಡುಗ ಪಟ್ನದಲ್ಲಿ ಗೌರ್ಮೆಂಟ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. 10ನೇ ಕ್ಲಾಸ್ ಅವ್ರಿಗೆ ಲೆಕ್ಕ ಹೇಳ್ತಾನೆ, ಲೆಕ್ಕದ ಮಾಸ್ಟ್ರು. ನಾನು ಕೂಡ ಮ್ಯಾಥ್ಸ್ ಟೀಚರ್ ಅತ್ತೆ. ತುಂಬಾ ಚೆನ್ನಾಗಿದೆ, ಇಬ್ಬರು ಮ್ಯಾಥಮೆಟಿಕ್ಸ್ ಟೀಚರ್ಸ್, ತುಂಬಾ ಚೆನ್ನಾಗಿದೆ. ಹುಡುಗಿ ಲಕ್ಷಣವಾಗಿದ್ದಾಳೆ, ನಮಗೆ ತುಂಬಾ ಹಿಡಿಸಿದೆ. ನಮ್ಮ ಹುಡುಗನು ಕೂಡ ಹಿಡಿಸಿದ ಹಾಗೆ ಇದೆ. ಮತ್ತೆ ನಿಮ್ಮ ಮಗಳ ವಿಷಯ ಏನೋ ಕೇಳಿ. ನಮ್ಮ ಮಗಳ ನಾಚಿಕೆ ನೋಡಿದ್ರೆ ನಿಮ್ಗೆ ಅರ್ಥವಾಗ್ತಾ ಇಲ್ವಾ? ನಮ್ಮ ಮಗಳಿಗೆ ಕೂಡ ಇಷ್ಟನೇ. ನಾನು ನಿಮ್ಮ ಮಗಳ ಜೊತೆ ಸ್ವಲ್ಪ ಒಂಟಿಯಾಗಿ ಮಾತಾಡ್ಬೋದಾ? ಅದಕ್ಕೆ ಅವರು ಸರಿ ಎಂದು ಹೇಳುತ್ತಾರೆ. ಇನ್ನು ರಮೇಶ್ ವೀಣಾ ಇಬ್ಬರು ಮಾಡಿ ಮೇಲೆ ಹೋಗಿ ಮಾತಾಡ್ಕೋತಾ ಇರ್ತಾರೆ. ನಿಮ್ಮ ಮುಖ ನೋಡ್ತಾ ಇದ್ರೆ ನಿಮಗೆ ಮದುವೆ ಇಷ್ಟವಿಲ್ಲ ಅಂತ ನನ್ಗೆ ಅರ್ಥವಾಗ್ತಾ ಇದೆ. ನೀವು ಯಾರನ್ನಾದ್ರೂ ಪ್ರೇಮಿಸ್ತಾ ಇದ್ರೆ ಹೇಳಿ, ಹುಡುಗಿ ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ.
ನಾನು ನಮ್ ಸ್ಕೂಲಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇರುವ ರವಿ ಅನ್ನೋ ಹುಡುಗನ ಪ್ರೇಮಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗ ಆ ವಿಷಯ ಗೊತ್ತು, ಅವರಿಗೆ ಇಷ್ಟವಿಲ್ಲ, ಅದಕ್ಕೆ ಹೀಗೆ ಗಡಿಬಿಡಿಯಿಂದ ಮದುವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದಾರೆ. ರಮೇಶ್ ತನ್ನ ಮನಸ್ಸಿನಲ್ಲಿ ವೀಣಾ ಹೇಳಿದ್ದನ್ನ ಕೇಳಿ ಅಮ್ಮಯ್ಯ ಅಂದ್ಕೋತಾನೆ. ಯಾಕಂದ್ರೆ ಅವನಿಗೆ Anamika ತುಂಬಾ ಹಿಡಿಸಿರ್ತಾಳೆ. ಇನ್ನು ರಮೇಶ್ ಅದೇ ವಿಷಯವನ್ನು ವೀಣಾಳ ಹತ್ರ ಕೂಡ ಹೇಳ್ತಾನೆ. ಆ ಮಾತನ್ನು ಕೇಳಿದ ವೀಣಾ, Anamika ನನ್ ಜೊತೆ ಇಂಟರ್ವರೆಗೂ ಓದ್ಕೊಂಡಿದ್ದಾಳೆ, ನಂತರ ಕುಟುಂಬದ ಪರಿಸ್ಥಿತಿ ಚೆನ್ನಾಗಿರದೆ ನಿಂತೋಯ್ತು. ಬಹಳ ಬುದ್ಧಿವಂತ ಹುಡುಗಿ, ಬಹಳ ಒಳ್ಳೆ ಹುಡುಗಿ ಕೂಡ. ಅವಳು ಚೆನ್ನಾಗಿ ಓದಿ ಗೌರ್ಮೆಂಟ್ ಟೀಚರ್ ಆಗ್ಬೇಕು ಅಂತ ಕನಸ್ಕೊಂಡಿದ್ಲು. ಆದ್ರೆ ಪಾಪ ಅದು ನೆರವೇರಲಿಲ್ಲ. ಅವಳ ಓದು ನಿಂತು ಹೋಗಿ 2 ವರ್ಷವಾಗಿದೆ. ಅವಳ ಅಪ್ಪ ಇಲ್ಲದೆ ಇದ್ದಿದ್ದೇ ಇದೆಲ್ಲ ಕಾರಣ ಎಂದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ ವೀಣಾ. ಇನ್ನು ಹಾಗೆ ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಕೆಳಗೆ ಇರುವವರೆಲ್ಲರೂ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ ತುಂಬಾ ಹಿಡಿಸಿದ ಹಾಗಿದೆ, ಅದಕ್ಕೆ ಹೀಗೆ ಮಾತಾಡ್ಕೋತಾ ಇದ್ದಾರೆ ಅಂತ ಹೇಳ್ಕೋತಾ ಇರ್ತಾರೆ. ಸ್ವಲ್ಪ ಸಮಯಕ್ಕೆ ಅವರಿಬ್ಬರು ಕೂಡ ಕೆಳಗೆ ಬರುತ್ತಾರೆ. ಇಬ್ಬರು ಧೈರ್ಯದಿಂದ ನಮ್ಗೆ ಮದುವೆ ಬೇಡ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳುತ್ತಲೇ ಅವರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಏನ್ ನಡೀತು ಅಂತ ವಿವರ ಕೇಳ್ತಾರೆ. ನೋಡಿ, ನಿಮ್ಮ ಮಗಳಿಗೆ ಹಿಡಿಸಿದವನ ಜೊತೆ ಜೀವನ ಹಂಚ್ಕೊಂಡ್ರೆ ನಿಮಗೂ ಅವಳಿಗೂ ಬಹಳ ಸಂತೋಷವಾಗಿರುತ್ತೆ, ಇಲ್ಲ ಅಂದ್ರೆ ಬಹಳ ಅನರ್ಥಕ್ಕೆ ದಾರಿಯಾಗುತ್ತೆ. ಮದುವೆ ಆದ ನಂತರ ಇಷ್ಟವಿಲ್ಲದ ಸಂಸಾರ ಮಾಡಲಾರದೆ ಅವನ ಜೊತೆ ಹೊರಟೋದ್ರೆ ಯಾರಿಗೆ ಮರ್ಯಾದೆ ಹೋಗುತ್ತೆ? ಇಲ್ಲ ಅಂದ್ರೆ ಆ ಹುಡುಗಿ ಏನಾದ್ರೂ ಮಾಡ್ಕೊಂಡು ಸತ್ತೋದ್ರೆ ಪರಿಸ್ಥಿತಿ ಏನು? ನಿಮ್ಮ ಮಗಳು ಸತ್ತು ಹೋಗ್ಬೇಕು ಅಂತ ನಿರ್ಣಯಿಸಿದ್ದಾಳೆ, ಆ ವಿಷಯ ನಿಮಗ್ ಗೊತ್ತಾ? ಆ ಮಾತನ್ನು ಕೇಳುತ್ತಲೇ ಅವರೆಲ್ಲರೂ ಬಹಳ ಗಾಬರಿಯಾಗುತ್ತಾರೆ. ನಾನ್ ಯಾವಾಗ ಸತ್ತೋಗ್ತೀನಿ ಅಂದ್ಕೊಂಡಿದ್ದೆ, ಓ ನನ್ಗೆ ಅರ್ಥವಾಗಿದೆ, ಇವನು ಸುಳ್ಳು ಹೇಳಿ ನಮ್ಮ ಮದುವೆ ಮಾಡಿಸ್ಬೇಕು ಅಂದ್ಕೊಂಡಿದ್ದಾನೆ ಅಂತ ಅಂದುಕೊಳ್ಳುತ್ತಾಳೆ. ಇನ್ನು ರಮೇಶ್ ಹೇಳಿದ ಮಾತನ್ನು ಕೇಳಿ ತಂದೆ ತಾಯಿ ದುಃಖ ಪಡುತ್ತಾ ಭಯಪಡುತ್ತಾ ವೀಣಾಳನ್ನು ಹತ್ತಿರಕ್ಕೆ ಕರ್ಕೊಂಡು, ಬೇಡಮ್ಮ, ನಿನಗೆ ಹಿಡಿಸಿದ ಹುಡುಗನ್ ಜೊತೆಗೆ ನಿನ್ನ ಮದುವೆ ಮಾಡ್ತೀವಿ ಅಂತ ಒಪ್ಕೋತಾರೆ. ಇನ್ನು ಅದನ್ನು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಶಾರದವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಕಾರು ಸರಾಸರಿ Anamika ಅವರ ಅಂಗಡಿ ಮುಂದೆ ನಿಲ್ಲುತ್ತೆ. ಮತ್ತೆ ನೀವು ಇಲ್ಲಿಗೆ ಬಂದ್ರಿ ಅಂದ್ರೆ ಹುಡುಗಂಗೆ ನಾನು ತುಂಬಾ ಹಿಡಿಸಿದ್ದೀನಲ್ಲ? ಆ ಮಾತನ್ನು ಕೇಳುತ್ತಲೇ ಅವರು ಹೌದು ಅಂದು ನಗುತ್ತಾ ಅನ್ನುತ್ತಾರೆ. ಇನ್ನು Anamika ಅವರ ಅಮ್ಮ ಪಾರ್ವತಮ್ಮನ ಜೊತೆ ಮಾತಾಡಿ ಮದುವೆಗೆ ಸಿದ್ಧವಾಗುತ್ತಾರೆ. Anamika ಕೂಡ ಈ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಮೊದ್ಲೇ ಹೇಳ್ತಾ ಇದ್ದೀನಿ, ವರದಕ್ಷಿಣೆ ಏನು ಕೊಡಲಾರೆವು, ಹುಡುಗನಿಗೆ ಮಾತ್ರ ಚೈನಿ ಉಂಗ್ರ ಕೊಡ್ತೀವಿ, 6 ಸೆಂಟ್ ಭೂಮಿ ಇದೆ, ಅದು ವರದಕ್ಷಿಣೆ ಕೆಳಗೆ ಕೊಡ್ತೀವಿ, ಒಂದು ಮನೆ ಇದೆ, ಅದ್ರ ಬಗ್ಗೆ ಅಂತೀರಾ? ಆ ಮನೆ ನನ್ನ ಹೆಸರು ಮೇಲೆ ಇದೆ ಹೊರತು ಅದೆಲ್ಲ ನಮ್ಮಮ್ಮನ ನಂತರನೇ ಎಂದು Anamika ಅನ್ನುತ್ತಾಳೆ. ನಿನ್ನ ಬುದ್ಧಿವಂತಿಕೆ ಮೆಚ್ಚಿ ನಾವು ಮತ್ತೆ ಹಿಂದಕ್ಕೆ ಬಂದಿದ್ದೀವಿ, ನಿನ್ನಂತಹ ಬುದ್ಧಿವಂತ ಹುಡುಗಿ ನಮ್ಮನೆಗೆ ಸೊಸೆಯಾಗಿ ಬೇಕು ಅಂತ ಬಂದಿದ್ದೀವಮ್ಮ. ಇನ್ನು ಆ ನಂತರ ಕೆಲವು ದಿನಕ್ಕೆ ಅವರಿಗೆ ಮದುವೆ ಘನವಾಗಿ ನಡೆಯುತ್ತದೆ. Anamika ಅತ್ತೆ ಮನೆಗೆ ಹೋದ ನಂತರ ಬಹಳ ಬದಲಾವಣೆ ಬರುತ್ತೆ. ದುಡ್ಡನ್ನು ಉಳಿತಾಯ ಮಾಡುವುದು, ಮಿಕ್ಕ ಊಟವನ್ನು ಬಿಸಾಕದೆ ಸಂಡಿಗೆ ಮಾಡುವುದು, ಹೀಗೆ ಎಷ್ಟೋ ಮಾಡ್ತಾ ಇರ್ತಾಳೆ. ಸ್ವಲ್ಪ ದಿನ ಕಳೆಯುತ್ತದೆ. ರಮೇಶ್ ಆಕೆಗೆ ಕೆಲವು ಪುಸ್ತಕವನ್ನು ತಂದು ಕೊಡುತ್ತಾನೆ. ಯಾರಿಗೆ ಈ ಪುಸ್ತಕಗಳು?
ನಿನಗಾಗಿ ತಂದೆ Anamika, ನೀನು ಮತ್ತೆ ಓದ್ಕೊಂಡು ನಿನ್ನ ಕನಸನ್ನು ಸಾಕಾರ ಮಾಡ್ಕೋಬೇಕು. ನೀನು ಅಂದುಕೊಂಡ ಹಾಗೆ ಗೌರ್ಮೆಂಟ್ ಟೀಚರ್ ಆಗ್ಬೇಕು. ನಾನು ಕಾಲೇಜಲ್ಲಿ ಕೂಡ ಮಾತಾಡಿದ್ದೀನಿ, ನಾಳೆಯಿಂದ ನೀನು ಕಾಲೇಜ್ಗೆ ಹೋಗ್ಬಹುದು. ಆ ಮಾತನ್ನು ಕೇಳುತ್ತಲೇ ಅನಾಮಿಕಾಳ ಕಣ್ಣಿನ ತುಂಬಾ ಆನಂದ ಬಾಷ್ಪ ಬರುತ್ತೆ. ಆಗ ರಮೇಶ್ ಅವಳ ಕನಸನ್ನು ವೀಣಾ ಹೇಳಿದ್ದಾಳೆ ಎಂದು ಹೇಳುತ್ತಾನೆ. Anamika ತನ್ನ ಮನಸ್ಸಿನಲ್ಲಿಯೇ ವೀಣಾಳಿಗೆ ಕೃತಜ್ಞತೆ ಹೇಳುತ್ತಾಳೆ. ಇನ್ನು Anamika ಪ್ರತಿದಿನ ಕಾಲೇಜ್ಗೆ ಹೋಗಿ ತನ್ನ ಕೋರಿಕೆಯನ್ನು ನೆರವೇರಿಸಿಕೊಳ್ಳಲಿಕ್ಕೆ ಗೌರ್ಮೆಂಟ್ ಟೀಚರ್ ಆಗೋದಕ್ಕಾಗಿ ಬಹಳ ಓದ್ಕೋತಾಳೆ. ನೋಡ್ತಾ ಇರುವಾಗಲೇ ಕೆಲವು ವರ್ಷಗಳು ಕಳೆಯುತ್ತದೆ. Anamika ಕಷ್ಟಪಟ್ಟು ಓದಿಕೊಂಡು ಗೌರ್ಮೆಂಟ್ ಟೀಚರ್ ಕೆಲಸ ಕೂಡ ಸಂಪಾದಿಸುತ್ತಾಳೆ. ಅದೆಲ್ಲವನ್ನು ನೋಡಿ ಅನಾಮಿಕಳ ಕುಟುಂಬ ಎಷ್ಟೋ ಸಂತೋಷಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.